ದಿನವಿಡೀ A C ಹಾಕಿಕೊಂಡು ಕೆಲಸ ಮಾಡುವವರು ಈ ವಿಷಯವನ್ನು ತಿಳಿದುಕೊಳ್ಳಬೇಕು. A C ಬಳಸೋದ್ರಿಂದ ಆರೋಗ್ಯದ ಮೇಲಾಗುವ ಅಡ್ಡ ಪರಿಣಾಮಗಳ ಬಗ್ಗೆ ತಿಳಿದರೆ ಬೆಚ್ಚಿ ಬೀಳ್ತೀರಾ. ಇತ್ತೀಚೆಗೆ ಐಷಾರಾಮಿ ಜೀವನ ಶೈಲಿ ನಡೆಸುವವರಿಗೆ ಮಾತ್ರ ಎ ಸಿ ಅಲ್ಲದೆ ಮಧ್ಯಮ ವರ್ಗದ ಮನೆಗಳು ಮತ್ತು ಅಂಗಡಿಗಳಲ್ಲಿ ಎ ಸಿ ಅನಿವಾರ್ಯವಾಗಿದೆ. ಅದರಿಂದ ಬರುವ ಗಾಳಿಯು ಶಾಖವನ್ನು ಹೊರಹಾಕ್ತದೆ ಮತ್ತು ಶಾಂತ ನಿದ್ರೆಯನ್ನು ನೀಡುತ್ತದೆಯಾದರೂ ಅದರಿಂದ ಬಹಳಷ್ಟು ಅಪಾಯಗಳು ಸಹ ಇದೆ. ಅರಿವಿಲ್ಲದೆ ನಾವು ಕೆಲವೊಂದು ಅಪಾಯಗಳಿಗೆ ಒಳಗಾಗ್ತೇವೆ, ಆದರೆ ಅವು ಎ ಸಿಯಿಂದ ಉಂಟಾಗ್ತವೆ ಎಂಬುದು ನಮಗೆ ತಿಳಿದಿಲ್ಲ. ಎ ಸಿ ಇರುವಂತಹ ಕೋಣೆಯಲ್ಲಿ ಮೊದಲು ಎ ಸಿ ದೇಹದಲ್ಲಿನ ಎಲ್ಲ ತೇವಾಂಶವನ್ನು ಹೀರಿಕೊಳ್ತದೆ. ನಂತರ ಅದು ಕೋಣೆಯನ್ನು ತಂಪಾಗಿಸ್ತದೆ. ತಂಪಾದ ಗಾಳಿ ತುಂಬಿದ ಕೋಣೆಯಲ್ಲಿ ಕುಳಿತರೆ ನಿಮಗೆ ಬಾಯಾರಿಕೆಯಾಗುವುದಿಲ್ಲ ಎಂದು ನೀವು ಭಾವಿಸ್ತೀರಿ. ಆದರೆ ಸತ್ಯ ಇದಕ್ಕೆ ವಿರುದ್ಧವಾಗಿದೆ. ದೇಹಕ್ಕೆ ಅಗತ್ಯವಿರುವ ನೀರು ಸರಿಯಾದ ಸಮಯಕ್ಕೆ ಸಿಗದೇ ಇದ್ದರೆ ಮುಂದೆ ಅದು ಅಡ್ಡ ಪರಿಣಾಮಗಳನ್ನು ಉಂಟು ಮಾಡ್ತದೆ. ಇನ್ನು ಎ ಸಿ ರೂಮಿನಲ್ಲಿ ಹೆಚ್ಚು ಹೊತ್ತು ಕುಳಿತರೆ ತಲೆನೋವು ಉಂಟಾಗ್ತದೆ. ಅನೇಕ ಜನರು ಇದನ್ನು ಅನುಭವಿಸಿರ್ಬೋದು. ಕೆಲವರಿಗೆ ಮೊದಲ ಸಲ ಎ ಸಿಯಲ್ಲಿ ಹೆಚ್ಚು ಹೊತ್ತು ಕುಳಿತಾಗ ದೇಹ ಅದಕ್ಕೆ ಹೊಂದಿಕೊಳ್ಳುವವರೆಗೆ ತಲೆನೋವು ಬರ್ತದೆ. ದೇಹದ ನಿರ್ಜಲೀಕರಣದಿಂದಲೂ ಇದು ಸಂಭವಿಸ್ತದೆ. ಆದರೆ ಇದು ಅನೇಕರಿಗೆ ತಿಳಿದಿಲ್ಲ. ದೈಹಿಕವಾಗಿ ಮಾತ್ರವಲ್ಲದೆ ಕೋಣೆಯ ಪರಿಸರವು ಸ್ವಚ್ಛವಾಗಿಲ್ಲದಿದ್ದರೆ ಅದರ ಪ್ರಭಾವ ಹೆಚ್ಚಿ ಮೈಗ್ರೇನ್ ಸಮಸ್ಯೆಗಳು ಹೆಚ್ಚಾಗ್ತದೆ. ಇನ್ನು ಎ ಸಿಯನ್ನು ಸರಿಯಾಗಿ ನಿರ್ವಹಿಸದಿದ್ದರೆ ಅಲರ್ಜಿ ಮತ್ತು ಸಾಂಕ್ರಾಮಿಕ ರೋಗಗಳು ಹರಡ್ಬೋದು. ಇದರಿಂದ ಹೊರಬರುವ ಧೂಳು ಮತ್ತು ರೋಗಾಣುಗಳು ಹವಾನಿಯಂತ್ರಿತ ಕೊಠಡಿಯಲ್ಲಿಯೇ ಸಂಚರಿಸ್ತದೆ. ಆ ಗಾಳಿಯನ್ನು ಉಸಿರಾಡೋದ್ರಿಂದ ದೇಹದ ಆರೋಗ್ಯದಲ್ಲಿ ತೊಂದರೆಗಳು ಬರ್ಬೋದು. ಅಲರ್ಜಿ, ತುರಿಕೆ, ಕಿರಿಕಿರಿಯಂತಹ ಚರ್ಮದ ಕಾಯಿಲೆಗಳು ಸಹ ಸಂಭವಿಸ್ಬೋದು. ಇನ್ನು ಕಚೇರಿಯಲ್ಲಿ ಹೆಚ್ಚು ಹೊತ್ತು ಕುಳಿತು ಸುಸ್ತಾಗುವ ಹಲವರಿಗೆ ಎ ಸಿ ಕೂಡ ಕಾರಣ. ಆಗಾಗ್ಗೆ ತಲೆನೋವು ಕೂಡ ಇರ್ತದೆ. ಕೆಲವರಿಗೆ ಉಸಿರಾಟದ ತೊಂದರೆಯೂ ಕೂಡ ಇರ್ತದೆ. ಕೆಲವರಿಗೆ ನೆಗಡಿ, ಕೆಮ್ಮು ಮುಂತಾದ ಸಮಸ್ಯೆಗಳಿರ್ಬೋದು. ಇವೆಲ್ಲ ಕೆಲವೊಮ್ಮೆ ಅತಿಯಾದ ಎ ಸಿ ಬಳಕೆಯಿಂದ ಬರ್ತದೆ. ಹವಾನಿಯಂತ್ರಿತ ಕೊಠಡಿಯಲ್ಲಿ ಹೆಚ್ಚು ಹೊತ್ತು ಕುಳಿತಾಗ ಕಣ್ಣು ಉರಿ, ನಿರ್ಜಲೀಕರಣದಂತಹ ಕಾರಣಗಳನ್ನು ಹಲವರು ಮುಂದಿಟ್ಟ ನಂತರ ಈ ಎಲ್ಲ ಸಮಸ್ಯೆಗಳಿಗೆ ಎ ಸಿಯೇ ಕಾರಣ ಎಂದು ಹೇಳಲಾಗಿದೆ. ಈಗಾಗಲೇ ಹೇಳಿದಂತೆ ಎ ಸಿ ಕೋಣೆಯಲ್ಲಿನ ಎಲ್ಲ ತೇವಾಂಶವನ್ನು ಹೀರಿಕೊಳ್ತದೆ. ಇದರಿಂದ ನಮ್ಮ ಚರ್ಮದಲ್ಲಿನ ತೇವಾಂಶ ಕೂಡ ಹೀರಲ್ಪಡ್ತದೆ. ಹಾಗೆಯೇ ದೇಹದ ನೀರು ಕೂಡ ಬತ್ತಿ ಹೋಗ್ತದೆ. ಚರ್ಮಕ್ಕೆ ಹುಸಿ ಉಸಿರಾಡಲು ಯಾವುದೇ ಮಾರ್ಗವಿರುವುದಿಲ್ಲ. ತಂಪಾದ ಗಾಳಿಯು ಚರ್ಮದ ತೇವಾಂಶವನ್ನು ಹೀರಿಕೊಂಡು ಚರ್ಮವನ್ನು ಒಣಗುವಂತೆ ಮಾಡ್ತದೆ. ಮೊಡವೆಗಳು, ಚರ್ಮದಲ್ಲಿ ಸುಕ್ಕುಗಳು ಸಹ ಕಾಣ್ಬೋದು. ಇನ್ನು ದೀರ್ಘಕಾಲ ಎ ಸಿಯಲ್ಲಿ ಕುಳಿತುಕೊಂಡ್ರೆ ಆಗ ಇದರಿಂದ ಶ್ವಾಸಕೋಶದ ಸಮಸ್ಯೆಗಳು ಬರುವ ಸಾಧ್ಯತೆಯೂ ಇರ್ತದೆ. ಉಸಿರು ಕಟ್ಟುವಿಕೆ, ಗಂಟಲು ಒಣಗುವುದು, ಕಣ್ಣುಗಳು ಒಣಗುವುದು ಇತ್ಯಾದಿ ಉರಿಯೂತ ಉಂಟು ಮಾಡುವ ಪರಿಣಾಮವಾಗಿ ಇದು ಶ್ವಾಸಕೋಶದ ಆರೋಗ್ಯಕ್ಕೆ ಹಾನಿ ಉಂಟು ಮಾಡ್ಬೋದು. ಇವತ್ತು ನಾನು ಹೇಳಿರುವ ಎಲ್ಲ ಅಡ್ಡ ಪರಿಣಾಮಗಳು ಎಲ್ಲರಿಗೂ ಆಗಬೇಕು ಅಂತ ಏನಿಲ್ಲ. ಇಮ್ಯುನಿಟಿ ಪವರ್ ಜಾಸ್ತಿ ಇರುವವರಿಗೆ ಎ ಸಿಯಿಂದ ಅಷ್ಟೇನು ಸಮಸ್ಯೆ ಆಗಲಿಕ್ಕಿಲ್ಲ.
ಆದರೆ ಕೆಲವೊಂದಷ್ಟು ಜನರಿಗೆ ಎ ಸಿಯಿಂದಾಗಿ ಹಲವಾರು ಆರೋಗ್ಯ ಸಮಸ್ಯೆಗಳು ಉಂಟಾಗ್ಬೋದು. ಹಾಗಾಗಿ ಅವುಗಳನ್ನು ಯಾವುದೇ ಕಾರಣಕ್ಕೂ ನಿರ್ಲಕ್ಷ್ಯ ಮಾಡಲಿಕ್ಕೆ ಹೋಗಬಾರ್ದು. ಹಾಗಿದ್ರೆ ಬೇಸಿಗೆ ಕಾಲದಲ್ಲೂ ಕೂಡ ನಾವು ಎ ಸಿಯನ್ನು ಬಳಸಲಿಕ್ಕೆ ಬಾರ್ದಾ ಅಂತ ಹೇಳಿ ನೀವು ಕೇಳೋದಾದರೆ, ಅತಿಯಾದರೆ ಅಮೃತವು ವಿಷ ಎನ್ನುವ ಮಾತು ನಿಮಗೆಲ್ಲರಿಗೂ ಗೊತ್ತಿದೆ ಅಲ್ವಾ? ಹಾಗಾಗಿ ಎ ಸಿ ಅತಿಯಾದ ಬಳಕೆಯನ್ನು ಮೊದಲು ನಿಲ್ಲಿಸಬೇಕು. ಹಾಗೆ ಒಂದು ವೇಳೆ ಎ ಸಿ ರೂಮಲ್ಲಿ ಕುಳಿತೇ ಕೆಲಸ ಕೆಲಸ ಮಾಡಬೇಕು ಅನ್ನುವ ಪರಿಸ್ಥಿತಿ ಇದ್ದರೆ ಅರ್ಧ ಅಥವಾ ಒಂದು ಗಂಟೆಗಳಿಗೊಮ್ಮೆ ಬ್ರೇಕ್ ತಗೊಂಡು ಹೊರಗಿನ ಗಾಳಿಯಲ್ಲಿ ಸ್ವಲ್ಪ ಹೊತ್ತು ನಿಲ್ಲಬೇಕು. ಜೊತೆಗೆ ಎ ಸಿ ರೂಮಲ್ಲಿ ಕೆಲಸ ಮಾಡುವಾಗ ಆದಷ್ಟು ಕೈಕಾಲುಗಳನ್ನು ಪೂರ್ತಿಯಾಗಿ ಮುಚ್ಚುವಂತಹ ಬಟ್ಟೆಗಳನ್ನು ಧರಿಸಬೇಕು. ಇದರಿಂದ ನಮ್ಮ ಚರ್ಮ ಡ್ರೈ ಆಗುವುದನ್ನು ತಪ್ಪಿಸ್ಬೋದು. ಹಾಗೆಯೇ ಎ ಸಿ ಫಿಲ್ಟರನ್ನು ಸಹ ಆಗಾಗ ಬದಲಾಯಿಸ್ತಾ ಇರೋದ್ರಿಂದ ಎ ಸಿ ಗಾಳಿಯಿಂದ ಉಂಟಾಗುವ ಅಲರ್ಜಿಯಿಂದ ತಪ್ಪಿಸ್ಕೊಳ್ಬೋದು.